ಬರ್ಬೇಕಾ? Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ದೊಡ್ಡಪ್ಪವ್ರದ್ದು ಗುರುಪ್ರವೇಶ ಇತ್ತು ಅಂತ ಊರಿಗೆ ಹೊರಟಿದ್ವಿ. ಸೂರ್ಯನೂ ಕೂಡ ಮುಳುಗ್ತಾ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಈ ವಿಡಿಯೋ ಬಂದು ತುಂಬ ಹಳೆ ವಿಡಿಯೋ, ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇದು ಅಪ್ಪವ್ರ ಊರಿಗೆ ಹೋಗ್ತಾರಂಥದ್ದು, ದೊಡ್ಡಪ್ಪವ್ರ ಊರ, ದೊಡ್ಡಪ್ಪವ್ರ ಮನೆ ದೇವ್ರ ಕಾರ್ಯ, ಹಾಗೆಯೇ ಗುರುಪ್ರವೇಶ ಎರಡೂ ಇದ್ದಿದ್ದಂಥದ್ದು. ನಾವು ಹೋದಾಗಲೇ ಲೇಟಾಗಿತ್ತು, ಹಾಗಾಗಿ ಬೇಗ ಬೇಗ ಹೋಗಿ ಅವರೆಲ್ಲ ದೇವಸ್ಥಾನದ ಹತ್ರ ಹೋಗ್ಬಿಟ್ಟಿದ್ರು. ನಾನು ನನ್ನ ತಂಗಿ ರೆಡಿಯಾಗಿ ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಹೋಗ್ಬಿಟ್ಟಿದ್ರು.
ಮನೆಗೆ ಬಂದು ರೆಡಿ.
ನಾವು ಹೋದಾಗಲೇ ಕತ್ತಲೆ ಆಗಿತ್ತು. ಹಾಗಾಗಿ ನಾನು ನನ್ನ ತಂಗಿ ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಎಷ್ಟೋ ವರ್ಷಗಳಾಗೋಗಿತ್ತು ಅನಿಸುತ್ತೆ ಈ ಥರ ನಮ್ಮ ಅಪ್ಪನ ಮನೇಲೂ ಕೂಡ ಫಂಕ್ಷನ್ ಮಾಡಿ ತುಂಬ ವರ್ಷನೇ ಆಗೋಗಿತ್ತು. ನಾವಂತೂ ನೋಡೇ ಇಲ್ಲ ಈ ಥರ ಎಲ್ಲ ಫಂಕ್ಷನ್ ಮಾಡಿರೋದು.
ದೂರ ನಿಂತ್ಕೋತೀನಿ, ಹೋಗಿ.
ಇದೇ ಫಸ್ಟ್ ಟೈಮ್ ಅನಿಸುತ್ತೆ, ನಾನು ನೋಡ್ದಂಗೆ ಇದೇ ಫಸ್ಟ್ ಟೈಮು. ತುಂಬ ಒಂಥರ ಖುಷಿ ಅನ್ನಿಸ್ತು. ಎಲ್ಲರೂ ಕೂಡ ಸೇರಿದರು, ಎಲ್ಲರೂ ಒಂದು ಕಡೆ ಇದ್ದರು, ಏನೋ ಒಂಥರ ಖುಷಿ. ನಾಲ್ಕು ದೇವ್ರನ್ನ ಕರೆಸಿದ್ರು, ಹಾಗೆ ಗುರುಪ್ರವೇಶ ಕೂಡ ಮಾಡಿದರು. ಮನೆಯೂ ತುಂಬ ಚೆನ್ನಾಗಿತ್ತು, ದೇವ್ರ ಕಾರ್ಯ ಅಂತೂ ಇನ್ನೂ ಮಸ್ತಾಗಿತ್ತು ಅಂತಲೇ ಹೇಳ್ಬೋದು. ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಮ್ಮೂರಲ್ಲೂ ಈ ಥರ, ನಮ್ಮ ಅಪ್ಪವ್ರ ಊರಲ್ಲೂ ಕೂಡ ಈ ಥರ ಎಲ್ಲ ಚೆನ್ನಾಗಿ ಮಾಡಿದ್ರಲ್ಲ ಅನ್ನೋದೊಂದು ಖುಷಿನೂ ಕೂಡ ಇತ್ತು. ಇದ್ರ ಹಿಂದೆ ಎಷ್ಟು ಶ್ರಮ ಇದೆ ಅಂತ ಅಲ್ಲಿ ಕಟ್ಟಿದವ್ರಿಗೆ, ಆದರೆ ಈ ಕಾರ್ಯ ಮಾಡಿದವ್ರಿಗೆ ಗೊತ್ತಿರುತ್ತೆ. ಹಾಗೆ ನಮ್ಮ ಅಣ್ಣನೂ ಕೂಡ ತುಂಬ ಕಷ್ಟಪಟ್ಟು ತುಂಬ ಇಷ್ಟದಿಂದ ಮನೆ ಕಟ್ಸ್ಕೊಂಡಿದ್ದಾನೆ. ಎಷ್ಟೇ ಚೆನ್ನಾಗಿ ಬಂದಿದೆ ಎಲ್ಲನೂ ಕೂಡ. ಒಳ್ಳೆ ಮನಸ್ಸಿದ್ದವ್ರಿಗೆ ಯಾವತ್ತೂ ಒಳ್ಳೆಯದೇ ಆಗೋದು ಅಂತ ಹೇಳ್ತಾರಲ್ಲ, ಹಾಗೇನೇ ಇಲ್ಲಿ ಮನೆ ಕಟ್ಟಿಸಿ ಹಾಗೆಯೇ ದೇವ್ರ ಕಾರ್ಯನೂ ಕೂಡ ಮಾಡಿ ಮುಗಿಸ್ತಾ ಎಲ್ರಿಗೂ ಒಂಥರ ಖುಷಿ ಆಯಿತು. ಇವಾಗ ನೋಡ್ತಾ ಇರ್ಬೋದು, ದೇವ್ರಿಗೆ ಎಲ್ಲ ಅಲಂಕಾರಗಳು ಎಲ್ಲನೂ ಕೂಡ ಮಾಡ್ತಾಯಿದ್ರು. ಎಲ್ಲ ದೇವಸ್ಥಾನ ಇದು ನಮ್ಮೂರಲ್ಲೇ ಇರುವಂಥದ್ದು, ಅಂದರೆ ನಮ್ಮ ಅಪ್ಪವ್ರ ಊರಲ್ಲೇ ದೇವಸ್ಥಾನ ಇರೋದಂಥದ್ದು. ಅಲ್ಲೇ ಕೂಡ ಇಟ್ಟು ದೇವ್ರುಗಳಿಗೆಲ್ಲ ಅಲಂಕಾರ ಮಾಡಿ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಒಂದ್ಸಲ ಇಲ್ಲಿಂದನೇ ನಾವು ಹೂವಂಬಳೆ ಅಂತ ಹೇಳ್ತಾರೆ, ದೇವ್ರಿಗೆ ಹೂವಂಬಳೆ ಹೂವು ಎಲ್ಲ ಹಾಕಿ ಮನೆಗೆ ಕರ್ಕೊಂಡು ಹೋಗುವಂಥದ್ದು. ಹಾಗಾಗಿ ಎಲ್ಲನೂ ಕೂಡ ಇಲ್ಲೇ ರೆಡಿ ಮಾಡಿಕೊಂಡು ಹೊರಡೋ ಅಂಥದ್ದು. ಹಾಗೆ ನಾನು ಯಾವುದೇ ರೀತಿ ವಾಯ್ಸ್ ಓವರ್ ಕೊಡಲ್ಲ, ಇಲ್ಲಿ ಏನಿತ್ತು ಹಾಗೆಯೇ ರಾ ನಿಮಗೆ ವಾಯ್ಸ್ನ ಹಾಕ್ತಾ ಇದ್ದೀನಿ, ನೋಡಿ ಲಾಸ್ಟಲ್ಲಿ ಸಿಗ್ತೀನಿ.
ಏನ್ ಮಾಡ್ತಾ ಇದ್ದೀರಾ? ಅಡುಗೆ ಮಾಡ್ತಾ ಇದ್ದೀರಾ? ಏನ್ ಅಡುಗೆ ಊಟ? ಅನ್ನ ಸಾಂಬಾರು. ನಾನು ದೋಸೆ ಮಾಡಿದ್ದೀರಾ? ಅನ್ನ ಸಾರು ಮಾಡಿಲ್ವಾ? ದೋಸೆಗೆ ಏನು ನೆಂಚ್ಕೊಳ್ಳೋಕೆ? ಹಪ್ಳ ಮಾಡ್ತಾ ಇದ್ದೀರಾ? ನಾನು ಬರ್ಲಾ ಊಟಕ್ಕೆ? ಬರ್ಲಾ? ಹ್ಞೂ ಸರಿ ಆಯ್ತು, ಆಮೇಲೆ ಬರ್ತೀನಿ. ಬೇಗ ಬೇಗ ಅಡುಗೆ ಮಾಡಿ ಆಯ್ತಾ? ಓಕೆ. ಹಾಂ, ಸೀರೆ ಉಡ್ಕೊಂಡು ಊಟ. ಹ್ಞೂ, ಇದನ್ನೇ ಉಡ್ಕೊಂಬರ್ಲಾ? ಹ್ಞೂ ಸರಿ ಆಯ್ತು, ಉಡ್ಕೊಂಬರ್ತೀನಿ. ಬೇಗ ಬೇಗ ಅಡುಗೆ ಮಾಡಿ. ಹ್ಞೂ ಆಯ್ತಪ್ಪ, ಮನೇಲಿ ಹೋಗಿ ಉಡ್ಕೊಬತ್ತೀನಿ. ಏ ಎಲ್ಲ ಈಟ ಸರಿಯಾಗಿದ್ದೀರಾ ಬಿಡ್ರೋ.
ಇದೆಲ್ಲನೂ ಕೂಡ ಸಂಜೆ ನಡೆದಿದ್ದಂಥದ್ದು. ಇನ್ನು ಬೆಳಗ್ಗೆ ನಾನು ಯಾವುದೇ ರೀತಿ ವೀಡಿಯೋನ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇದು ಬೆಳಗ್ಗೆ ನಾವು ಫೋಟೋ ತೆಗ್ಸೋಣ ಅಂತೇಳಿ ತೆಗಿಸ್ತಾ ಇರುವಂಥದ್ದು. ದೇವರಂತೂ ಇಲ್ಲೂ ತುಂಬ ಚೆನ್ನಾಗಿ ಕೂರಿಸಿದ್ರು, ಇದು ಕೂಡ ಚೆನ್ನಾಗಿತ್ತು. ದೇವ್ರ ಮನೆ ಅಂತೂ ಮಸ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ದೇವ್ರ ಮನೆ. ಎಲ್ಲನೂ ಕೂಡ ಅಚ್ಚುಕಟ್ಟಾಗಿ ಚೆನ್ನಾಗಿ ಕಟ್ಸಿದ್ದಾರೆ, ಎಲ್ಲ ಕಬೋರ್ಡ್ ಎಲ್ಲ ಮಾಡಿಸಿದ್ದಾರೆ, ಸೂಪರಾಗಿದೆ. ಇವಾಗ ಹಾಗೇನೆ ನನ್ನ ತಂಗಿ ಎಲ್ಲ ಕ್ರೆಡಿಟ್ಸ್ ನನ್ನ ತಂಗಿಗೆ ಹೋಗ್ಬೇಕು. ಅವಳೇ ಪಾಪ ವೀಡಿಯೋ ಮಾಡಿಕೊಟ್ಟಿದ್ದು ಎಲ್ಲನೂ ಕೂಡ. ನಾನು ಫೋನೇ ಮುಟ್ಟಿಲ್ಲ, ಎಲ್ಲನೂ ಅವಳೇ ಮಾಡಿರೋವಂಥದ್ದು. ದೇವ್ರು ನೋಡಿ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ಅಂತ. ದೇವ್ರ ಮನೇಲೂ ಕೂಡ ಚೆನ್ನಾಗಿ ಕೂರಿಸಿದ್ರು. ಹಾಗೆ ಅಲಂಕಾರ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಾಡಿದರು. ಒಬ್ಬೊಬ್ಬರು ಈಗಿನ ಕಾಲದಲ್ಲಂತೂ ಹಳ್ಳೀಲಿ ಯಾಕೆ ಈ ಥರ ಮನೆ ಕಟ್ಟಬೇಕು, ಹಳ್ಳಿಗೆ ಏನಕ್ಕೆ ಮನೆಗಳು ಅಂತ ಹೇಳ್ತಾರೆ. ಯಾಕೆ ಇರೋರು ಮನುಷ್ಯರಲ್ವ ಅಲ್ಲಿರೋರು ಅನ್ನೋದು ನನಗೆ ಗೊತ್ತಾಗಲ್ಲ. ಹಳ್ಳಿ ಆದ್ರೇನು ಸಿಟಿ ಆದ್ರೇನು ಮನೆ ಮನೆಯೇ ಅಲ್ವಾ. ನಾವಿರೋ ಮನೆ ಯಾವತ್ತೂ ಚೆನ್ನಾಗಿರಬೇಕು ಅಂತ ಬಯಸೋದು ತಪ್ಪೇನಿಲ್ಲ. ಬಟ್ ಒಬ್ಬೊಬ್ಬರು ಮಾತಾಡೋದು ಒಂಥರ ಚುಚ್ಚು ಮಾತುಗಳನ್ನ ಆಡ್ತಾರೆ, ಮನೆ ಯಾಕೆ ಬೇಕಾಗಿತ್ತು ಇಷ್ಟು ದೊಡ್ಡದು ಹಂಗೆ ಹಿಂಗೆ ಅಂತ. ಬಟ್ ಆ ಮನೆ ಎಲ್ಲ ಗೃಹಪ್ರವೇಶ ಎಲ್ಲ ಆದಾಗ ಅದೇ ಜನಗಳು ಹೇಳ್ತಾರೆ, ತುಂಬ ಚೆನ್ನಾಗೈತೆ ಮನೆ, ಸಖತ್ತಾಗಿ ಮಾಡಿದ್ದೀರಾ ಅಂತೆಲ್ಲ ಹೊಗಳುತ್ತಾರೆ. ಇದಿಷ್ಟೇ ಜನಗಳು ಹಿಂಗೂ ಮಾತಾಡ್ತಾರೆ, ಹಂಗೂ ಮಾತಾಡ್ತಾರೆ ಅನ್ನೋದಕ್ಕೆ. ಬಟ್ ಪರ್ಸ್ನಲಿ ನನಗಂತೂ ತುಂಬ ಇಷ್ಟ ಆಯಿತು. ಇದೇ ಥರ ಕಟ್ಕೋಬೇಕು, ಯಾಕಂದರೆ ನಾವು ಹಳ್ಳೀಲಿ ಇದ್ಬಿಟ್ರೆ ಹಂಗಂತ ನಾವು ಸಿಟಿ ಥರ ಇರಬಾರ್ದು ಅಂತ ಏನಿಲ್ಲ. ಇಲ್ಲಿ ಫುಲ್ಲು ಸುತ್ತ ಕಾಡು, ಇದೊಂದೇ ಈ ಥರ ಮನೆ ಇರುವಂಥದ್ದು. ಆದಷ್ಟು ಬೇಗ ಎಲ್ಲ ನಮ್ಮ ಚಿಕ್ಕಪ್ಪವರು, ನನ್ನ ತಮ್ಮ ಎಲ್ಲರೂ ಕೂಡ ಇದೇ ಥರ ಮನೆ ಕಟ್ಟಲಿ ಅಂತ ನಾನು ಕೂಡ ಆಸೆ ಪಡ್ತೀನಿ. ಅಂದರೆ ನಮ್ಮ ಚಿಕ್ಕಪ್ಪರು ದೊಡ್ಡಪ್ಪರು ಅಷ್ಟೇ ಇರೋದು, ಇಬ್ಬರು ಚಿಕ್ಕಪ್ಪರು, ನಮ್ಮಮ್ಮ, ನಮ್ಮ ದೊಡ್ಡಪ್ಪ, ನಾಲ್ಕೇ ಜನ ಇಲ್ಲಿರುವಂಥದ್ದು, ಈ ಸುತ್ತ ಕಾಡು ಮಧ್ಯದಲ್ಲಿರುವಂಥದ್ದು. ದೊಡ್ಡಪ್ಪರು ಇವಾಗ ಕಟ್ಕೊಂಡಿದ್ದಾರೆ. ಹಾಗಾಗಿ ಇನ್ನು ನಮ್ಮ ಚಿಕ್ಕಪ್ಪವರಿಬ್ಬರು, ಹಾಗೆ ನನ್ನ ತಮ್ಮನೂ ಕೂಡ ಇದೇ ಥರ ಮನೆ ಕಟ್ಟು ನಾವು ಕೂಡ ಈ ಥರ ಎಲ್ಲ ಸಂಭ್ರಮ ಪಡಬೇಕು ಅನ್ನೋದು ನನಗೂ ಕೂಡ ಖುಷಿ. ಹಾಗಾಗಿ ಅವ್ರಿಗೂ ಕೂಡ ದೇವರು ಬೇಗ ಆಶೀರ್ವಾದ ಮಾಡಿ ಚೆನ್ನಾಗಿ ಕಟ್ಟಲಿ ಅಂತ ಕೇಳ್ಕೊತೀನಿ. ಇವಾಗಂತೂ ತುಂಬ ಖುಷಿ ಆಯಿತು.
ನೆಕ್ಸ್ಟು ನೋಡಿಕೊಂಡ್ರು ಈಗ ಅಟ್ ಪ್ರೆಸೆಂಟ್ ನನಗಂತೂ ತುಂಬ ಇಷ್ಟ ಆಯಿತು. ಅದರಲ್ಲೂ ನಮ್ಮ ಅಣ್ಣ ಈ ಥರ ಎಲ್ಲ ಕಟ್ಟಿ, ಇಷ್ಟು ಬೇಗ ಈ ಥರ ಕಟ್ಟಿ, ಈ ಥರ ದೇವ್ರನ್ನೆಲ್ಲ ಕರೆಸಿ ನಮ್ಮಪ್ಪವ್ರ ಊರಲ್ಲೂ ಈ ಥರ ಒಂದು ಫಂಕ್ಷನ್ ಮಾಡಿದ್ರು ಅನ್ನೋದು ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ನನಗಂತೂ ಪರ್ಸ್ನಲ್ ಇಷ್ಟ ಆಯಿತು, ಬೇರೆಯವ್ರಿಗೆ ಏನಾಯಿತೋ ಗೊತ್ತಿಲ್ಲ. ಜನಗಳು ಎಲ್ಲ ಥರನೂ ಮಾತಾಡ್ತಾರೆ, ಅವ್ರಿಗೆಲ್ಲ ತಲೆ ಕೆಡಿಸ್ಕೊಂಡ್ರೆ ನಾವು ಯಾವ ಕೆಲಸನೂ ಮುಂದೆ ಮಾಡೋಕ್ಕಾಗಲ್ಲ. ಅದರಲ್ಲೂ ನಮ್ಮ ಅಣ್ಣನಂತೂ ನಾನು ಯಾವಾಗಲೂ ನೆನಪಿಸ್ಕೋತೀನಿ. ಅವನಿಗೆ ಸುಮಾರು ಜನ ಸುಮಾರು ಥರ ಮಾತಾಡ್ತಾರೆ, ಆದರೆ ಅವ್ನು ಏನಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಅವನಾಯಿತು, ಅವ್ನಿಗೆ ಹೆಂಗೆ ಬೇಕು ಹಂಗೆ ಕಟ್ಟಿಸ್ಕೊಂಡಿದ್ದಾನೆ. ಅದಂತೂ ನನಗೆ ಪ್ರೌಡ್ ಅಂತಲೇ ಹೇಳ್ಕೊತೀನಿ. ಒಬ್ಬೊಬ್ಬರು ಅಯ್ಯೋ ಅವ್ರು ಹಂಗಂದ್ರು ಹಿಂಗಂದ್ರು ನಾನು ಬೇರೆ ಥರ ಮಾಡ್ಕೊಂಬಿಡೋಣ ಅಂದರೆ ಅವ್ನು ಆ ಥರ ಅಲ್ಲ, ಯಾರು ಏನಂದ್ರೂ ಅವ್ನಿಗೆ ಹೆಂಗೆ ಬೇಕು ಹಂಗೆ ಮಾಡಿ ಕಟ್ಟಿದ್ದಾನೆ. ಯಾವಾಗಾದ್ರೂ ನಾನು ಊರಿಗೆ ಹೋದಾಗ ಅದ್ರದ್ದು ಕೂಡ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ನಂಗಂತೂ ತುಂಬ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು ಅಂತ ಸುಮಾರು ಸಲ ಹೇಳಿದ್ದೀನಿ. ಇಷ್ಟ ಆಗಿರೋದಕ್ಕೆ ಅದು ಮಾತುಗಳು ಬಂದ್ಬಿಡುತ್ತೆ ಹಾಗೇನೇ. ಈಗ ಫೈನಲಿ ಎಲ್ಲ ದೇವ್ರುಗಳ್ನೂ ಕೂಡ ಕಳಿಸಿದ್ದಾಯಿತು. ಇವಾಗ ಲಾಸ್ಟಲ್ಲಿ ಇಲ್ಲಿ ಕೂಡ ದೇವ್ರನ್ನ ದೇವಸ್ಥಾನದ ಹತ್ರ ಕರ್ಕೊಂಬಂದು ಕಳಿಸ್ತಾ ಇದ್ದಾರಂಥದ್ದು. ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನೂ ತೊಗೊಂಡಿಲ್ಲ, ನನ್ನ ತಂಗಿ ಪಾಪ ಇಷ್ಟು ಮಾಡ್ಕೊಂಡು ಕೊಟ್ಟಿದ್ದಾಳೆ ನನಗೆ. ಇದು ಸಾಯಂಕಾಲ ನಾನು ನನ್ನ ತಂಗಿ ರೆಡಿಯಾಗಿದ್ದಂಥದ್ದು. ನಾವು ಒಂದು ಫೋಟೋನೂ ಕೂಡ ಕರೆಕ್ಟಾಗಿ ತೊಗೊಳಕ್ಕಾಗಲಿಲ್ಲ. ಒಂಥರ ಫಂಕ್ಷನ್ ಅಲ್ವಾ, ಒಂಥರ ಮುಜುಗರನೂ ಇರುತ್ತೆ. ನನಗಂತೂ ಸ್ವಲ್ಪ ಮುಜುಗರ ಅಂತಲೇ ಹೇಳ್ಬೋದು. ಎಲ್ಲರೂ ಹೋದರೆ ನನಗೆ ವೀಡಿಯೋ ಮಾಡೋಕ್ಕೆ ಕಂಫರ್ಟಬಲ್ ಇರೋಲ್ಲ. ನಾನು ನನ್ನ ಅಡುಗೆ ಮನೇಲಿ ಇಷ್ಟು ಮಾತ್ರ ನಾನು ವೀಡಿಯೋ ಮಾಡ್ಕೋತೀನಿ, ಆವಾಗ ಕಂಫರ್ಟಬಲ್ ಆಗಿರ್ತೀನಿ. ಅದಕ್ಕೋಸ್ಕರ ನಾನು ಎಲ್ಲರೂ ಹೋದರೆ ಜಾಸ್ತಿ ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕೆ ಹೋಗಲ್ಲ. ಇದಾಗಿತ್ತು ಇವತ್ತಿನ ಲಾಗ್ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾದ ಲಾಗ್ ಇದು. ನನಗಂತೂ ಯಾವಾಗ ನೋಡಿದ್ರು, ಎಷ್ಟು ವರ್ಷ ಬಿಟ್ಕೊಂಡು ನೋಡಿದ್ರು ಇದನ್ನು ಒಂಥರ ಖುಷಿ ಕೊಡ್ತಾ ಇರುತ್ತೆ. ಎಲ್ರಿಗೂ ಒಂದು ಮೆಮೊರಿ ಇರುತ್ತೆ ಅಂತೇಳಿ ನಾನು ಈ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. Thank you so much ಈ ವಿಡಿಯೋ ನೋಡೋದಕ್ಕೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾಯಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಮ್ಮಂಥ ನ್ಯೂ ಯೂಟ್ಯೂಬರ್ಸ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಫುಲ್ಲು ನನ್ನ ಅಕ್ಕ ತಂಗಿದ್ದಿರು, ನಮ್ಮ ದೊಡ್ಡಪ್ಪನ ಮಕ್ಕಳು, ಚಿಕ್ಕಪ್ಪನ ಮಕ್ಕಳು, ನಾನು, ನನ್ನ ತಂಗಿ, ಇವ್ರು ನಮ್ಮಣ್ಣ. Thank you so much.